ಹಾಯ್ ಫ್ರೆಂಡ್ಸ್, ನೋಡ್ರಿ ಇವತ್ತ ನಮ್ಮ ದೋಸ್ತ ಕಲ್ಮೇಶ್ ಗಾಡಿ ತಗೊಂಡ. ಅದಕ್ಕೆ ಹೇಳಿ ಐನಾಪುರಕ್ಕೆ ಬಂದೆವು. ಐನಾಪುರದಾಗ ಇಲ್ಲಿ ಒಂದು ಶೋರೂಮ್ ಐತಿ, ಒಳ್ಳೆ ಶೋರೂಮ, ಶ್ರೀ ಮಹಾಲಕ್ಷ್ಮಿ ಎಲೆಕ್ಟ್ರಿಕಲ್ ವಾಹನ ಅಂತ ಹೇಳಿ. ನೋಡ್ರಿ, ಇದ ನೋಡ್ರಿ ಐನಾಪುರ ಶೋರೂಮ, ಶ್ರೀ ಮಹಾಲಕ್ಷ್ಮಿ ಎಲೆಕ್ಟ್ರಿಕಲ್ ವಾಹನ ಅಂತೇಳಿ. ಗಾಡಿ ನೋಡಕ್ ಬಂದೇವ್ರಿ. ಎಲ್ಲಾ ತರದ್ದು ಗಾಡಿಗಳು ಅದಾವ್ರಿ ಇಲ್ಲಿ. ಇವ್ರಿಗೆ ನಮ್ಮ ದೋಸ್ತಗ ಮನಿ ನೋಡಿ ಬಂದರು, ಇದ ಗಾಡಿ ಅವ್ನ್ ಪಸಂದ್ ಐತಿ, ಈ ಗಾಡಿ ತಗೊಂಡ್ ಹೋಗ್ರಿ ಈಗ. ಇವ್ರ ನಮ್ಕಿಂತ ಪೈಲ ಒಂದ್ ತಾಸ್ ಪೈಲ ಬಂದ್ ಕೂತಾರ ಇವ್ರ, ಸುಧಾಕರ್ ಅಂತೇಳಿ. ಇವ್ರ ಶೋರೂಮ್ ಮಾಲಕರು.
ಇವೆಲ್ಲ ಹೊಸ ಗಾಡಿ.
ಎಲ್ಲ ಗಾಡಿಗಳ ಈ ನಮ್ನಿ ಗಾಡಿಗಳು ಬಂದವ್ರಿ, ಚಲೋ ಚಲೋ ಗಾಡಿಗಳು ಅದಾವು ನೋಡ್ರಿ. ಯಾರ್ಯಾರಿಗೆ Electrical bike ಬೇಕು ಇಲ್ಲಿ ಐನಾಪುರದಾಗ ಭೇಟಿ ಆಗ್ರಿ, ಚಲೋ ಅದಾವ ಗಾಡಿಗಳ. ಈ ಎಲೆಕ್ಟ್ರಿಕಲ್ ಗಾಡಿಗಳಿಗೆ ನಿಮ್ಗೆ ರಿಮೋಟ್ ಬರ್ತಾವ್ರಿ, ಕಾರ್ ಟೈಪ ನೋಡಿದ ಈ ತರ ಬರ್ತಾವ್ರಿ. ಇವ್ರ ಶೋರೂಮ್ ಮಾಲಕರ, ಇವ್ರ ಈ ಗಾಡಿ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕೊಡ್ತಾರ ನೋಡ್ರಿ ಬಂದ.
ಪರ್ ಚಾರ್ಜ್ ಒಂದು ಚಾರ್ಜ್ 100 ಕಿಲೋಮೀಟ್ರ್ ಹೋಗುತ್ತೆ. ಮತ್ತು ಸ್ಪೀಡ್ ಬಂದ್ರಿ ಫಸ್ಟ್ ಗೇರ್ದಾಗ ಏನೈತ್ರಿ ನಿಮ್ಗೆ 32ದಾಗ ಕೊಡ್ತೈತಿ. ಸೆಕೆಂಡ್ ಗೇರ್ದಾಗ ಏನೈತ್ರಿ 42ದಾಗ ಇರ್ತೈತಿ. ಅಂತ ಥರ್ಡ್ ಗೇರ್ದಾಗ ಏನೈತ್ರಿ 51 ತನಕ ಕೊಡ್ತೈತಿ ಸ್ಪೀಡ್. ಅಂತ ಮೈಲೇಜ್ ಏನೈತ್ರಿ ಸಿಂಗಲ್ ಸೀಟ್ ನೀವು ಫಸ್ಟ್ ಗೇರ್ ಹೊಡೆದ್ರೆ 100 ಕಿಲೋಮೀಟರ್ ಕೊಡ್ತೈತಿ ನಿಮ್ಗೆ. ಆಯ್ತು, ಸರ್ವಿಸ್ ಏನೈತ್ರಿ ಇಲ್ಲೇ ಸಿಗ್ತದೆ ಸರ್ವಿಸ್.
ಹಾಂ, ಎಲ್ಲ ಬ್ಯಾಟ್ರಿ ವಾರಂಟಿ ಎಷ್ಟು ಇರ್ತದೆ?
ಬ್ಯಾಟ್ರಿ ಮತ್ತು ಮೋಟ್ರೆಲ್ಲ ಕಂಟ್ರೋಲರ್ ಚಾರ್ಜರ್ ಒಂದು ವರ್ಷ ಗ್ಯಾರಂಟಿ ಬರ್ತಾವೆ ರೀ. ಪೀಸ್ ಟು ಪೀಸ್ ಚೇಂಜ್ ಆಗ್ತದೆ. ಮತ್ತು ಗಾಡಿ ಬಂದು ಬಿದ್ದರೆ ಮನೆ ತನಕ ಬಂದು ಸರ್ವಿಸ್ ಮಾಡಿಕೊಡ್ತೇವೆ. ಮತ್ತು ಗಾಡಿ ಬರಂಗಿತ್ತಂದ್ರೆ ಶೋರೂಮ್ ಬಂದು ಸರ್ವಿಸ್ ಮಾಡ್ಕೊಂಡು ಹೋಗ್ಬೋದು. ಸರ್ವಿಸ್ ಸೇವಿಂಗ್ ಎಲ್ಲ ನಮ್ದು ಐತ್ರಿ.
ಸರ್ವಿಸ್ ಫ್ರೀ ಐತ್ರಿ?
ಹಾಂ, ಒಂದು ವರ್ಷ ತನಕ ಸರ್ವಿಸ್ ಫ್ರೀ ಬರ್ತೈತಿ.
ಹಾಂ.
ಆಯ್ತು, ಒಂದು ವರ್ಷ ಆದ್ಮೇಲೆ ನೀವು ಒಂದು ವರ್ಷ ಒಳಗೆ ಲೈನರ್ ಆಯ್ತು, ಬ್ರೇಕ್ ಕೇಬಲ್ ಆಯ್ತು, ಅಂತ ಇಂಥ ಏನಾರ ಫೈಬರ್ ಆಯ್ತು, ಇವಕ್ಕೆಲ್ಲ ನೀವು ಅಮೌಂಟ್ ತೊಗೊಬೇಕು. ಬ್ಯಾಟ್ರಿ, ಮೋಟ್ರ್, ಕಂಟ್ರೋಲರ್, ಚಾರ್ಜರ್ ಇದ್ರೊಳಗೆ ಏನಾರ ಆಗಿತ್ತಂದ್ರೆ ಫ್ರೀ ಸರ್ವಿಸ್ ಮಾಡ್ತೀವಿ.
ನೋಡ್ರಿ, ಈ ಶೋರೂಮ್ ಓಪನಿಂಗ್ ಆಗಿ 5 ವರ್ಷ ಆಯ್ತ್ರಿ. ಸತತವಾಗಿ 5 ವರ್ಷ ಮಾಡಿದಾರ್ರಿ. ಇಲ್ಲಿ ನೋಡ್ರಿ, ಹತ್ತದ ಸೆಲೆಬ್ರೇಟ್ ಮಾಡಿದಾರ್ರಿ 5 ವರ್ಷ ಅಂತೇಳಿ. ಈ ಇಷ್ಟೊಂದು ಜನ ಎಲ್ಲ ಇಲ್ಲಿ ಗಾಡಿ ತಗೊಂಡ್ ಹೋಗ್ಯಾರ ನೋಡ್ರಿ. ಇವು ಎಲ್ಲ ಅವರು ಫೋಟೋಸ್ ಎಲ್ಲ ಇಲ್ಲಿ ಇಟ್ಟಿದಾರ್ರಿ. ಆಮೇಲೆ ಇವ್ರ 2000ಕ್ಕಿಂತ ಜಾಸ್ತಿ 5 ವರ್ಷದಾಗ ಗಾಡಿಗಳು ಸೇಲ್ ಮಾಡಿದಾರ್ರಿ. ಆಯ್ತ್ರಿ, ಇನ್ನ ಇನ್ನೊಂದು 5 ನಿಮಿಷ ಇಲ್ಲೇ ಜಾಗ ಬಿಡ್ತೇವ್ರಿ ನಾವು ಗಾಡಿ ತಗೊಂಡ. ಈಗ ಬಿಲ್ ಮಾಡಕ್ರ ಮಾಲಕರ ಅಮೌಂಟ್ ಕೊಡೋದು ಉಳಿ ಐತಿ. ಬಿಲ್ ರೆಡಿ ಆಗೈತ್ರಿ. ಆಯ್ತ್ರಿ, ಗಾಡಿ ತಗೊಳವ ಈಗ ರೊಕ್ಕ ತಗೊಂತಾರ ಹೊರಗ, ರೊಕ್ಕ ಕೊಡ್ತಾವ ನೋಡ್ರಿ.
ಅಮೌಂಟ್ ಕೊಟ್ಟು ರೀ, ಈಗ ಸಹಿ ಮಾಡಕರು. ಈ ಗಾಡಿ ಮಾಲಕರ ಇವ್ರು ಆಗ್ತಾರ ನೋಡ್ರಿ. ನೋಡ್ರಿ, ಫೈನಲಿ ಡನ್.